ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ರೈತ ವಿರೋಧಿಯಾದ ಮೂರು ಕೃಷಿ ಕಾಯ್ದೆಯನ್ನು ರಾಜ್ಯ ಸರ್ಕಾರ ಜಾರಿಗೆ ಮಾಡುತ್ತಿರುವುದು ಖಂಡಿಸಿ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕೇಂದ್ರ ಸರ್ಕಾರವು ಜನವಿರೋಧಿ, ರೈತ ವಿರೋಧಿ ಹಾಗೂ ಕಾರ್ಮಿಕ ವಿರೋಧಿ ಕಾಯ್ದೆಯನ್ನು ಜಾರಿಗೆ ಮಾಡುವುದನ್ನು ವಿರೋಧಿಸಿ ಸುಮಾರು ಐದುನೂರ ಅರವತ್ತೆರಡು ಸಂಘಟನೆಗಳು ಒಗ್ಗೂಡಿ ಹದಿನಾಲ್ಕು ತಿಂಗಳ ಕಾಲ ಹೋರಾಟ ಮಾಡಿ ಏಳ್ನೂರಕ್ಕೂ ಹೆಚ್ಚಿನ ರೈತರು ಪ್ರಾಣತ್ಯಾಗ ಮಾಡಿದರು. ನಂತರ ಕೇಂದ್ರ ಸರ್ಕಾರವು ಹೋರಾಟಕ್ಕೆ ಮಣಿದು ತಿದ್ದುಪಡಿ ಕಾಯ್ದೆಗಳನ್ನು ಹಿಂಪಡೆಯಲಾಯಿತು. ಆದರೆ ಈ ಹೋರಾಟಕ್ಕೆ ಬೆಂಬಲ ನೀಡಿದ ಕಾಂಗ್ರೆಸ್ ಪಕ್ಷವು ಈ ಕಾಯ್ದೆಗಳನ್ನು ಜಾರಿಗೆ ಮಾಡಲು ಮುಂದಾಗಿರುವುದು ಅತ್ಯಂತ ಖಂಡನೀಯ. ಕೂಡಲೇ ಈ ರೈತ ವಿರೋಧಿ ನಿರ್ಣಯ ಕೈಬಿಡಬೇಕು ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಗಿ ಆಗ್ರಹಿಸಿದರು.
ಸರ್ಕಾರ ಹೇಳಿತ್ತು.
ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ್, ತಾಲೂಕು ಅಧ್ಯಕ್ಷ ಶಿವನಗೌಡ ಗುಡದೂರು, ತಾಲೂಕು ಗೌರವ ಅಧ್ಯಕ್ಷ ಅಣ್ಣಪ್ಪ ಜಾಳಿಹಾಳ್, ಪ್ರಹ್ಲಾದ್ ಮಾಲಿ ಪಾಟೀಲ್ ಹಾಗೂ ಮಲ್ಲಿಕಾರ್ಜುನ ಎಲೆಕೂಡ್ಲಿಗಿ ಸೇರಿದಂತೆ ಅನೇಕರು ಇದ್ದರು.
ಮತ್ತು ನಾವು ದಿಲ್ಲಿಯಲ್ಲಿ ಚಳವಳಿ ಮಾಡೋ ಕಾಲಕ್ಕೆ ಸಂಪೂರ್ಣವಾಗಿ ಇದು ರೈತ ವಿರೋಧಿ ನೀತಿ, ರೈತ ವಿರೋಧಿ ನೀತಿ ಇದೆ, ನಾವು ಅಂತೇಳಿ ಬೆಂಬಲಿಸ್ತಿದ್ರು. ನಮಗೆ ಸರ್ಕಾರ ಬೆಂಬಲಿಸಿತ್ತು ಮತ್ತು ಕಾಂಗ್ರೆಸ್ ನಮ್ಮ ಚಳವಳಿಗೆ ಬೆಂಬಲಿಸಿತ್ತು. ಆವಾಗ ಏಳುನೂರಕ್ಕೂ ಹೆಚ್ಚು ಜನ ನಮ್ಮ ರೈತ ಸಂಘದವರು, ರೈತರು ಹುತಾತ್ಮರಾದರು. ಇಲ್ಲಿಲ್ಲ, ಇದು ಕಾನೂನು ವಿರೋಧ ಐತೆ, ನಾವು ಈ ಕಾನೂನು ಸರ್ಕಾರದಲ್ಲಿ ರಚನೆ ಆದ ಇಪ್ಪತ್ನಾಲ್ಕು ತಾಸಿನೊಳಗೆ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ರದ್ದು ಮಾಡಿಲ್ಲ. ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರ ಬರ್ತಾರೆ. ಕೇಂದ್ರ ಸರ್ಕಾರಕ್ಕೆ ಏನಂತ ಬರ್ತಾರೆ ಅಂತಂದ್ರೆ, ಕೃಷಿ ಕಾಯ್ದೆ ಮುಂದುವರಿಸ್ರಿ, ಶ್ರೀಮಂತರಿಗೆ ಭೂಮಿ ಬರಲಿ, ಉಳುವವನ ಕೈ ತಪ್ಪಲಿ ಅನ್ನುವಂಥ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದೆ. ಅದರ ವಿರುದ್ಧವಾಗಿ ನಾವು ನಿಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ, ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಒಂದು ಪತ್ರ ಕೊಡ್ತೀವಿ. ಆ ಪತ್ರದಲ್ಲಿ ಈ ರಾಜ್ಯವ್ಯಾಪಿ ಕೊಡಕತ್ತೀವಿ. ಇಲ್ಲಿನೂ ನಮ್ಮ ಸಿಂಧನೂರಿನಿಂದ ನಾಲ್ಕ ಒಂದು ನಮ್ಮ ಸ್ಥಳೀಯ ಕಾರ್ಯಕರ್ತ, ಮುಖ್ಯ ಕಾರ್ಯಕರ್ತರ ಸಮೇತ ಬಂದು ನಿಮಗೆ ಕೊಡ್ತೀವಿ. ಅವರು ಇದಕ್ಕೆ ಒಪ್ಕೊಂಡ್ರು ಸರಿ, ಒಪ್ಕೊಳ್ಳದೆ ಇದ್ರೆ ಈ ಕಿಚ್ಚು ರಾಜ್ಯವ್ಯಾಪಿ ಮತ್ತು ರಾಷ್ಟ್ರವ್ಯಾಪಿ ಹತ್ತುತ್ತೆ. ಸಿದ್ದರಾಮಯ್ಯ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.